ಸ್ನೇಹಿತರೆ, ಮಂತ್ರಾಲಯ ಅಂದ ತಕ್ಷಣ ನಮಗೆ ನೆನಪಾಗುವುದು ಭಕ್ತರ ಕಷ್ಟಗಳನ್ನು ಸುಲಭವಾಗಿ ಪರಿಹರಿಸುವ ಗುರು ರಾಘವೇಂದ್ರ ಸ್ವಾಮಿಗಳು. ರಾಯರು ಸಶರೀರರಾಗಿ ಬೃಂದಾವನ ಪ್ರವೇಶ ಮಾಡಿ ನೂರಾರು ವರ್ಷಗಳೇ ಕಳೆದರೂ ಅವರು ಇಂದಿಗೂ ಅಲ್ಲಿ ಜೀವಂತವಾಗಿದ್ದಾರೆ ಅನ್ನೋದಕ್ಕೆ ಅದೆಷ್ಟೋ ಸಾಕ್ಷಿಗಳಿವೆ. ಇವತ್ತು ನಾವು ನಿಮಗೆ ಹೇಳಲು ಹೊರಟಿರುವುದು ಕೇವಲ ಒಂದು ಕಥೆಯಲ್ಲ, ಅದು ಬ್ರಿಟಿಷ್ ಸರ್ಕಾರದ ಅಧಿಕೃತ ದಾಖಲೆಗಳಲ್ಲಿ ದಾಖಲಾಗಿರುವ ಒಂದು ಅದ್ಭುತ ಪವಾಡ. ಒಬ್ಬ ಬ್ರಿಟಿಷ್ ಅಧಿಕಾರಿ, ರಾಯರ ಮೇಲೆ ನಂಬಿಕೆಯೇ ಇಲ್ಲದ ವ್ಯಕ್ತಿ, ರಾಯರನ್ನು ಕಣ್ಣಾರೆ ಕಂಡು ಅವರ ಜೊತೆ ಮಾತನಾಡಿದ ಕಥೆ ಇದು. ಇತ್ತೀಚೆಗೆ ಅವರ ವಂಶಸ್ಥರು ಕೂಡ ಮಂತ್ರಾಲಯಕ್ಕೆ ಭೇಟಿ ನೀಡಿದ್ದಾರೆ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಯಾಕಂದ್ರೆ ಪ್ರತಿಯೊಂದು ವಿವರವೂ ನಿಮ್ಮನ್ನು ಅಚ್ಚರಿಗೊಳಿಸುತ್ತೆ. ಸ್ನೇಹಿತರೆ, ಕತೆ ಶುರುವಾಗೋದು ಹದಿನೆಂಟುನೂರರಲ್ಲಿ. ಆಗ ಭಾರತದ ಮೇಲೆ ಈಸ್ಟ್ ಇಂಡಿಯಾ ಕಂಪನಿಯ ಅಧಿಪತ್ಯವಿತ್ತು. ಮದ್ರಾಸ್ ಪ್ರೆಸಿಡೆನ್ಸಿಯ ಅಡಿಯಲ್ಲಿ ಬಳ್ಳಾರಿ ಮತ್ತು ರಾಯಚೂರು ಭಾಗಗಳು ಇದ್ದವು. ಆ ಸಮಯದಲ್ಲಿ ಬಳ್ಳಾರಿಯ ಕಲೆಕ್ಟರ್ ಆಗಿ ನೇಮಕಗೊಂಡವರು ಥಾಮಸ್ ಮನ್ರೋ. ಅವರು ತುಂಬಾ ಪ್ರಾಮಾಣಿಕ ಮತ್ತು ಕಠಿಣ ಸ್ವಭಾವದ ಅಧಿಕಾರಿಯಾಗಿದ್ದರು. ಆ ಸಮಯದಲ್ಲಿ ಬ್ರಿಟಿಷ್ ಸರ್ಕಾರಕ್ಕೆ ಹಣದ ಅವಶ್ಯಕತೆ ಇತ್ತು. ಹಾಗಾಗಿ ಸರ್ಕಾರವು ದೇವಸ್ಥಾನಗಳಿಗೆ ಮತ್ತು ಮಠಗಳಿಗೆ ನೀಡಲಾಗಿದ್ದ ಇನಾಮು ಭೂಮಿಯನ್ನು ವಾಪಸ್ ಪಡೆಯಲು ನಿರ್ಧರಿಸಿತು. ಸುಮಾರು ನೂರ ಮೂವತ್ತು ವರ್ಷಗಳ ಹಿಂದೆ ಮಂತ್ರಾಲಯ ಮಠಕ್ಕೆ ಅಂದಿನ ನವಾಬರು ಭೂಮಿಯನ್ನು ದಾನವಾಗಿ ನೀಡಿದ್ದರು. ಬ್ರಿಟಿಷ್ ಸರ್ಕಾರದ ಕಣ್ಣು ಈ ಭೂಮಿಯ ಮೇಲೆ ಬಿತ್ತು. ಯಾವುದೇ ಆದಾಯವಿಲ್ಲದೆ ಮಠವೊಂದು ಇಷ್ಟು ಜಮೀನು ಇಟ್ಟುಕೊಳ್ಳುವುದು ಸರಿಯಲ್ಲ, ಅದನ್ನು ವಶಪಡಿಸಿಕೊಳ್ಳಿ ಎಂದು ಮನ್ರೋ ಅವರಿಗೆ ಆದೇಶ ಬಂತು. ಸ್ನೇಹಿತರೆ, ಬ್ರಿಟಿಷ್ ಸರ್ಕಾರದ ಆದೇಶವನ್ನು ಪಾಲಿಸಲು ಮತ್ತು ಈ ವಿವಾದವನ್ನು ಬಗೆಹರಿಸಲು ಥಾಮಸ್ ಮನ್ರೋ ಸ್ವತಃ ಮಂತ್ರಾಲಯಕ್ಕೆ ಭೇಟಿ ನೀಡಲು ನಿರ್ಧರಿಸಿದರು. ಅವರು ಮಂತ್ರಾಲಯಕ್ಕೆ ಬಂದಾಗ ಅಲ್ಲಿನ ಜನರು ಮತ್ತು ಅರ್ಚಕರು ರಾಯರ ಪವಾಡಗಳ ಬಗ್ಗೆ ವಿವರಿಸಿದರು. ಆದರೆ ಮನ್ರೋ ಒಬ್ಬ ವಿಚಾರವಾದಿ ಮತ್ತು ಕ್ರೈಸ್ತ ಅಧಿಕಾರಿಯಾಗಿದ್ದರಿಂದ ಅವರು ಇವೆಲ್ಲವನ್ನು ನಂಬಲಿಲ್ಲ. ಅಲ್ಲಿನ ಪಂಡಿತರು ರಾಯರು ಇಲ್ಲಿ ಜೀವಂತವಾಗಿದ್ದಾರೆ, ಅವರು ಈ ಜಮೀನಿನ ಒಡೆಯರು ಎಂದು ರಾಯರ ಮಹಿಮೆಯನ್ನು ವಿವರಿಸಲು ಪ್ರಯತ್ನಿಸಿದರು. ಆದರೆ ಮನ್ರೋ ಅವರು ಇದನ್ನು ಕೇಳಿ ನಕ್ಕರು. ಅವರಿಗೆ ಭಾರತೀಯರ ಈ ಭಕ್ತಿ ಮೂಢನಂಬಿಕೆಯಂತೆ ಕಂಡಿತು. ಆದರೂ ಒಬ್ಬ ಅಧಿಕಾರಿಯಾಗಿ ಜಾಗವನ್ನು ಪರಿಶೀಲನೆ ಮಾಡಲು ಅವರು ಬೃಂದಾವನದ ಗರ್ಭಗುಡಿಯ ಹತ್ತಿರ ಹೋಗಬೇಕಾಯಿತು. ಸ್ನೇಹಿತರೆ, ಮನ್ರೋ ಅವರು ಶಿಸ್ತಿನ ವ್ಯಕ್ತಿಯಾಗಿದ್ದರಿಂದ ಮಠದ ಪಾವಿತ್ರ್ಯತೆಗೆ ಧಕ್ಕೆ ತರಬಾರದೆಂದು ತಮ್ಮ ಬೂಟುಗಳನ್ನು ಹೊರಗೆ ಕಳಚಿಟ್ಟರು. ಅವರು ತಲೆಯ ಮೇಲಿದ್ದ ಟೊಪ್ಪಿಯನ್ನು ತೆಗೆದು ಬೃಂದಾವನದ ಹತ್ತಿರ ಹೋಗಿ ನಿಂತಾಗ ಅಲ್ಲಿದ್ದ ಅರ್ಚಕರಿಗೆ ಆಶ್ಚರ್ಯವೋ ಆಶ್ಚರ್ಯ. ಮುಂದೆ ನಡೆದದ್ದು ಮಾನವನ ಕಲ್ಪನೆಗೂ ಮೀರಿದ್ದು.
ಮನ್ರೋ ಅವರು ಬೃಂದಾವನದ ಮುಂದೆ ನಿಂತು ದಾಖಲೆಗಳನ್ನು ನೋಡುತ್ತಿರುವಾಗ ಬೃಂದಾವನದ ಒಳಗಿನಿಂದ ದಿವ್ಯ ತೇಜಸ್ಸಿನ ಒಬ್ಬ ಸನ್ಯಾಸಿ ಹೊರಬಂದರು. ಅವರೇ ಗುರು ರಾಘವೇಂದ್ರ ಸ್ವಾಮಿಗಳು. ಸ್ನೇಹಿತರೆ, ರಾಯರು ಬೃಂದಾವನ ಪ್ರವೇಶ ಮಾಡಿ ನೂರ ಮೂವತ್ತು ವರ್ಷಗಳ ನಂತರ ಮೊದಲ ಬಾರಿಗೆ ಒಬ್ಬ ವ್ಯಕ್ತಿಗೆ ದರ್ಶನ ನೀಡಿದರು. ಅದು ಒಬ್ಬ ಬ್ರಿಟಿಷ್ ಅಧಿಕಾರಿಗೆ. ರಾಯರು ಮನ್ರೋ ಅವರೊಂದಿಗೆ ನಿರರ್ಗಳವಾಗಿ ಇಂಗ್ಲಿಷ್ನಲ್ಲಿ ಮಾತನಾಡಲು ಶುರು ಮಾಡಿದರು. ಮಠಕ್ಕೆ ಭೂಮಿಯನ್ನು ಏಕೆ ನೀಡಲಾಗಿತ್ತು, ಆ ಭೂಮಿಯ ಹಕ್ಕುಗಳು ಯಾರಿಗೆ ಸೇರಿದ್ದು ಎಂಬ ಬಗ್ಗೆ ಕಾನೂನುಬದ್ಧವಾಗಿ ವಿವರಿಸಿದರು. ಈ ಅದ್ಭುತ ದೃಶ್ಯವನ್ನು ನೋಡುತ್ತಿದ್ದ ಅರ್ಚಕರಿಗೆ ಏನೂ ಕಾಣಿಸುತ್ತಿರಲಿಲ್ಲ. ಅವರಿಗೆ ಕೇವಲ ಮನ್ರೋ ಅವರು ಗಾಳಿಯಲ್ಲಿ ಯಾರ ಜೊತೆಯೋ ಮಾತನಾಡುತ್ತಿರುವಂತೆ ಕಾಣುತ್ತಿತ್ತು. ಆದರೆ ಮನ್ರೋ ಅವರಿಗೆ ಮಾತ್ರ ರಾಯರ ರೂಪ ಮತ್ತು ಧ್ವನಿ ಸ್ಪಷ್ಟವಾಗಿತ್ತು. ರಾಯರು ಮನ್ರೋ ಅವರ ಜೊತೆ ಮಾತನಾಡಿದ ನಂತರ ಬೃಂದಾವನದ ಒಳಗಿನಿಂದ ಒಂದು ಇಡೀ ಮಂತ್ರಾಕ್ಷತೆಯನ್ನು ತಂದು ಅವರ ಕೈಗೆ ನೀಡಿದರು. ಮನ್ರೋ ಅವರು ರಾಯರನ್ನು ಕಂಡು ಮಂತ್ರಮುಗ್ಧರಾಗಿದ್ದರು. ಅವರಿಗೆ ರಾಯರ ಮೇಲೆ ಅಪಾರ ಗೌರವ ಮೂಡಿತು. ಅವರು ಅಲ್ಲಿಂದ ಹೊರಗೆ ಬಂದಾಗ ಅವರ ಕೈಯಲ್ಲಿ ಮಂತ್ರಾಕ್ಷತೆ ಇತ್ತು. ಅಲ್ಲಿಂದ ಹೊರಬಂದ ತಕ್ಷಣವೇ ಮನ್ರೋ ತಮ್ಮ ನಿರ್ಧಾರವನ್ನು ಬದಲಿಸಿದರು. ಈ ಭೂಮಿಯನ್ನು ವಶಪಡಿಸಿಕೊಳ್ಳುವ ಹಕ್ಕು ನಮಗಿಲ್ಲ, ಇದನ್ನು ರಾಯರೇ ರಕ್ಷಿಸುತ್ತಿದ್ದಾರೆ ಎಂದು ವರದಿಯನ್ನು ಬರೆದರು. ಸ್ನೇಹಿತರೆ, ಈ ವರದಿಯು ಕೇವಲ ಪತ್ರವಾಗಿ ಉಳಿಯಲಿಲ್ಲ. ಹದಿನೆಂಟುನೂರ ಇಪ್ಪತ್ತರಲ್ಲಿ ಪ್ರಕಟವಾದ ಮದ್ರಾಸ್ ಗೌರ್ಮೆಂಟ್ ಗೆಜೆಟಿಯರ್ನ ಅಧ್ಯಾಯ ಹನ್ನೊಂದು, ಪುಟ ಸಂಖ್ಯೆ ಎರಡ್ನೂರ ಹದಿಮೂರರಲ್ಲಿ ಇದರ ಬಗ್ಗೆ ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿದೆ. ಇದು ಇಂದಿಗೂ ಸರ್ಕಾರದ ಅಧಿಕೃತ ದಾಖಲೆಯಾಗಿದೆ. ಬ್ರಿಟಿಷ್ ಅಧಿಕಾರಿಗಳು ರಾಯರ ಪವಾಡವನ್ನು ಅಧಿಕೃತವಾಗಿ ಒಪ್ಪಿಕೊಂಡಿದ್ದರು ಎಂಬುದಕ್ಕೆ ಇದಕ್ಕಿಂತ ದೊಡ್ಡ ಸಾಕ್ಷಿ ಬೇಕಿಲ್ಲ. ಈ ಘಟನೆಯ ನಂತರ ಥಾಮಸ್ ಮನ್ರೋ ಅವರ ಜೀವನದಲ್ಲಿ ಅನೇಕ ಬದಲಾವಣೆಯಾಯಿತು. ಅವರು ರಾಯರ ಕೊಟ್ಟ ಮಂತ್ರಾಕ್ಷತೆಯನ್ನು ಎಷ್ಟು ಪವಿತ್ರವಾಗಿ ಇಟ್ಟುಕೊಂಡಿದ್ದರೆಂದರೆ, ಪ್ರತಿದಿನ ತಮ್ಮ ಆಹಾರದಲ್ಲಿ ಆ ಅಕ್ಕಿಯ ಕಾಳುಗಳನ್ನು ಬೆರೆಸಿಕೊಂಡು ಪ್ರಸಾದದಂತೆ ಸ್ವೀಕರಿಸುತ್ತಿದ್ದರಂತೆ. ಥಾಮಸ್ ಮನ್ರೋ ಅವರು ರಾಯರ ಭಕ್ತರಾಗಿ ಬದಲಾಗಿದ್ದು ಬ್ರಿಟಿಷ್ ಅಧಿಕಾರಿಗಳ ವಲಯದಲ್ಲಿ ಬಹುದೊಡ್ಡ ಸುದ್ದಿಯಾಗಿತ್ತು. ಸ್ನೇಹಿತರೆ, ಎರಡ್ನೂರು ವರ್ಷಗಳ ನಂತರವೂ ಆ ಮನ್ರೋ ಕುಟುಂಬಕ್ಕೆ ರಾಯರ ಮೇಲಿನ ಭಕ್ತಿ ಮತ್ತು ಗೌರವ ಇನ್ನೂ ಕಡಿಮೆಯಾಗಿಲ್ಲ. ಎರಡ್ ಸಾವಿರದ ಹದಿನೆಂಟರ ಆಗಸ್ಟ್ ತಿಂಗಳಲ್ಲಿ ಥಾಮಸ್ ಮನ್ರೋ ಅವರ ಐದನೇ ತಲೆಮಾರಿನ ವಂಶಸ್ಥರು ಮಂತ್ರಾಲಯಕ್ಕೆ ಭೇಟಿ ನೀಡಿದ್ದರು. ಆ ಕುಟುಂಬದವರು ರಾಯರ ಕುರಿತ ಕಥೆಗಳನ್ನು ಕೇಳಿ ಭಕ್ತಿಯಿಂದ ಇಂಗ್ಲೆಂಡಿಂದ ಮಂತ್ರಾಲಯಕ್ಕೆ ಬಂದಿದ್ದರು. ಮನ್ರೋ ಅವರ ವಂಶಸ್ಥರಾದ ಮಹಿಳೆಯರು ಸೀರೆ ಉಟ್ಟು ಹಣೆಗೆ ಕುಂಕುಮ ಇಟ್ಟುಕೊಂಡು ಮಠದ ಸಂಪ್ರದಾಯವನ್ನು ಗೌರವಿಸಿದರು.
ಅವರು ಬೃಂದಾವನಕ್ಕೆ ಸಾಷ್ಟಾಂಗ ನಮಸ್ಕಾರ ಮಾಡಿದರು. ಮಠದ ವತಿಯಿಂದ ಅವರಿಗೆ ವಿಶೇಷ ಗೌರವವನ್ನು ನೀಡಲಾಯಿತು. ಸ್ನೇಹಿತರೆ, ಗುರು ರಾಘವೇಂದ್ರ ಸ್ವಾಮಿಗಳು ಇಂದಿಗೂ ಮಂತ್ರಾಲಯದಲ್ಲಿ ಜೀವಂತವಾಗಿದ್ದಾರೆ. ಯಾರು ನಿಷ್ಕಲ್ಮಶ ಮನಸ್ಸಿನಿಂದ ಅವರನ್ನು ಪ್ರಾರ್ಥಿಸುತ್ತಾರೋ ಅವರಿಗೆ ರಾಯರು ಖಂಡಿತ ದರ್ಶನ ನೀಡುತ್ತಾರೆ ಮತ್ತು ಅವರ ಕಷ್ಟಗಳನ್ನು ಪರಿಹರಿಸುತ್ತಾರೆ. ನಿಮಗೂ ರಾಯರ ಈ ಪವಾಡ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ರಾಯರಿದ್ದಾರೆ ಎಂದು ಕಾಮೆಂಟ್ ಮಾಡಿ. ಇಂಥ ಇನ್ನಷ್ಟು ರೋಚಕ ವಿಷಯಗಳಿಗಾಗಿ ನಮ್ಮ ಚಾನಲ್ ಅನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ.